Hi hello, welcome back to my channel. ಇಲ್ಲಿ ನಾನು ಒಂದು ಜೋಳದ ರೊಟ್ಟಿದು ಹೋಟ್ಲು ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ಕಾಯಿ ಹೋಳಿಗೆ, ಹಾಗೆ ಬೇಳೆ ಹೋಳಿಗೆ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತಾರೆ. ಆವಾಗ ಬಿಸಿ ಬಿಸಿ ಮಾಡಿಕೊಡ್ತಾರೆ. ಹಾಗೆ ಕೂಡ ಇಲ್ಲೆಲ್ಲ ಸ್ನ್ಯಾಕ್ಸ್ ಇದೆ ನೋಡ್ಬೋದು. ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಪುರಿ ಉಂಡೆ, ಕರ್ಜಿಕಾಯಿ, ಕಾಯಿ ಹೋಳಿಗೆ ಎಲ್ಲ ಇದೆ ಸ್ನ್ಯಾಕ್ಸ್ ನೋಡ್ಬೋದು. ಇದು ಮಾಗಡಿ ರೋಡಲ್ಲಿರೋದು ಹೋಳಿಗೆ ಮನೆ ಅಂತ. ತುಂಬ ಚೆನ್ನಾಗಿದೆ, ಹೈಜಿನಿಕ್ ಆಗಿದೆ, ತುಂಬ ಟೇಸ್ಟಿಯಾಗಿದೆ. ಚಪಾತಿ, ಹಾಗೆ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಮೆಂತ್ಯ ಚಪಾತಿ ಎಲ್ಲ ಇದೆ ನೋಡ್ಬೋದು. ಇಲ್ಲಿ ಚಿಕ್ಕಿ, ಚಕ್ಲಿ, ಹಾಗೆ ಕೂಡ ಕಡಲೆ ಮಿಠಾಯಿ, ಕಡಲೆ ಬೀಜ ಮಿಠಾಯಿ ಎಲ್ಲ ಕೂಡ ಇದೆ. ರೇಟು ಮತ್ತು ತುಂಬ ಹೈಜಿನಿಕ್ಕಾಗೂ ಇದೆ. ಇದು ಬರೋದು ಮಾಗಡಿ ರೋಡ್ ಹತ್ರ ಹೋಳಿಗೆ ಮನೆ ಅಂತ ಇದೆ. ತೋರಿಸ್ತೀನಿ ನಾನು ನಿಮಗೆ ಅಂಗಡಿ, ಓಕೆನಾ? ರೇಟು ರೀಸನಬಲ್, ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಆವಾಗಲೇ ಹೋಳಿಗೆ, ರೊಟ್ಟಿ, ಚಪಾತಿ ಎಲ್ಲ ಮಾಡಿಕೊಡ್ತಾರೆ. 2-3 ಥರ ಕರಿ ಕೊಡ್ತಾರೆ. ಕ್ಯಾಪ್ಸಿಕಮ್ ಅದು ಮತ್ತು ಬದನೆಕಾಯಿದು ಕರಿ, ಹಾಗೆ ಕೂಡ ಹೆಸ್ರು ಕಾಳು ಕರಿ ಎಲ್ಲ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಬನ್ನಿ ತೋರಿಸ್ತೀನಿ ನಾನು ನಿಮಗೆ ಯಾವ ಅಂಗಡಿ ಅಂತ. ಹೋಳಿಗೆ ಮನೆ ಅಂತ ನೋಡ್ಬೋದು. ಮಾಗಡಿ ರೋಡಲ್ಲಿದೆ ಇದು. ತುಂಬ ಚೆನ್ನಾಗಿದೆ. ಹಾಗೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಹೈಜಿನಿಕ್ ಇರುತ್ತೆ. ಧನ್ಯವಾದಗಳು, ಬಾಯ್.